ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತ ನೀನು? ನಾ ಬೆಡ್ರೂಮಿಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗಬೇಕು, ಈ ಕಟ್ ಅವ ನನ್ನ ಸಡ್ಡಿ ಕರ್ದು ಕೆಂಪು ತಾರ್ ತಂದು ಚಡ್ ಅನ್ನಿಸ್ಬೇಕು. ಯಾರಿಗೆ ಹರ್ಕತ್ತಾಗೈತೆ ಅವ್ವ? ಈಗ ಶ್ರಾವಣ ಅಮಾಸ್ ಮುಗ್ಯಾನ ಬಾಳೆ ಕತ್ತೀವಿ ನಾವು. ಬ್ಯಾಡವ ಯವ್ವ, ಹೋಗ್ ನೀನ ಹೋಗು, ಚಾಯ್ ತುಂಬ್ರ ಹೋಗ್.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ?
ಆಗಬಾರ್ದಕ್ಕ, ಮುಳ್ಳು ಮೇಲೆ ಅರಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಮನೆ ಅಟ್ಟ ಹಸ್ರನ್ನ ಇಟ್ಕೋರಿ, ಮಾರಿ ಅಟ್ಟ ಹಸ್ರನ್ನ ಇಟ್ಕೋಬೇಡ್ರಿ. ಇನ್ನು ಹೆಣ್ಮಕ್ಳು ಏನು ಕಲ್ತೀರಿ?
ಇಲ್ಲ, ಸ್ವಲ್ಪ ಗಲೀಜಾಗಿದೆ, ನಿನಗೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ತೀನಿ, ನೀನೇ ಮಾಡಿಬಿಡು.
ಹ್ಞೂ ಬಂದ್ಬಿಡು ಬಂದ್ಬಿಡು. ಈಗ ಮನಿ ಹಸನ್ ಮಾಡತ್ತಿ, ನಾಳೆ ಇನ್ನಟ್ಟು ಪೇಮೆಂಟ್ ಕೊಡ್ತೀನಿ.
ಹೇಯ್ ಶಟ್ ಅಪ್, ಏನೋ ಮಾತಾಡ್ತಾ ಇದೀಯಾ?
ಹೋಲ್ ಬಿಡು.
ಅಲ್ಲ, ಪೇಮೆಂಟ್ ತಗೊಳ್ಳೋದು ಗೊತ್ತಾಗುತ್ತೆ, ಜಲ್ದಿ ಬರೋಕ್ಕಾಗಲ್ವಾ?
ಅಪ್ಪರು ದಾರೆ ಬೆಟ್ಟಾಗಿದ್ರು, ಅರ್ಜೆಂಟಾಗಿ ಕೋರ್ಟಿಗೆ ಹೋಗ್ಬೇಕಪ್ಪ, ಕಾರ್ ಗಾಡಿ ಚಾವಿ ಇಸ್ಕೊ ಅವರ ಕಡೆ, ಅರ್ಜೆಂಟಾಗಿ ಕೋರ್ಟಿಗೆ ಬಾ ಅಂತ ಹೇಳಿದ್ರು.
ಹಾ,
ಚಾವಿನ ಇಟ್ಟರತ್ ನೋಡ್ಬೇಕು ತುಂಬ್ರಗು.
ಓ ಚಾವಿ ಅಲ್ವಾ, ಈಗ ಬಂದೆ. ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನಲ್ಲ. ಅಲ್ಲ, ಹಿತ್ತಲ್ದಾಗ ಗಿಡ ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ದಡ್ಡಿ ಇರಬಾರ್ದು. ಹೇಗೋ ವಿಠಲ್ ರಾಜ್ ಮನೆಗೆ ಬಂದಿಲ್ಲ, ಆ ಅವಕಾಶನ ಇವನ್ಗೆ ಯಾಕೆ ಕೊಡಬಾರ್ದು ಅಂತ.
ಯವ್ವ, ಇದು ನಿನ್ನ ಕಾಯಂ ಚಟಾನ ಐತೆನ?
ಆ ಜಾದು,
ಒಬ್ಬೊಬ್ಬಕ್ಕೆ ಮಾತಾಡೋದು ಹಂಗೇನಾರ ಐತಂದ್ರೆ ಕಿರಾಣಿ ಅಂಗಡಿ ಮೆಡಿಕಲ್ನಾಗ ಸಿಗ್ತಾವ ನೋಡು, ಹಳದಿ ಕಲರ್ ಗುಳಿಗೆ ಸಿಗ್ತಾವ. ಅವ್ನು ತೊಗೊಂಬಿಟ್ಟೆ ಅಂದ್ರೆ ಜೊಳೆಳೆ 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 ಅಂಟ್ರಿಸ್ ಕಡ್ಯಾಕ ಆಗ್ಬಿಡ್ತೈತೆ ನೋಡು. ಬೇಕಾದಿದ್ರು ಇಟ್ಕೊಳಂಗಿಲ್ಲ ಅದು ಸ್ವಚ್ಛ.
ಅದು ನಿನಗೆ ಅವಶ್ಯಕತೆ ಇರೋದು, ನೀನೇ ತಗೋ.
ನಾನು ನನಗೆ ಈಗೇನಿಲ್ಲ, ಮೊನ್ನೆ ಏನು ಇಂಡಿ ಸೈಡ್ ಹೋಗಿದ್ನಿ, ಏನು ಸಾಂಬಾರು ಮಾಡಿದ್ರು ಬಿ ಅವರು. ತಿನ್ನುವ ಹೊತ್ನ್ಯಾಗ ನಾನು ದುರ್ದು ಹಗಲಿ ಹಂದಿ ತಿನ್ನುವ ಹೊತ್ನ್ಯಾಗ ಅದ್ರ ದುರ್ದಿತ್ತು ನೋಡು. ಅಟ್ಟು ಕೆಟ್ಟ ಖಾರ ಹಾಕಿದ್ರು. ಅವಾಗ ಅವು ಎರಡು ಗುಳಿಗೆ ತೊಗೊಂಡದಕ್ಕೆ ಎರಡು ಎಕರೆ ಹೊಲ ಮುನ್ಗಡೆ ಆಗೋಂಗೆ ಜಾಡಿಸಿತ್ತ ಅವನು. ಮುಂದಿನ ತಿಂಗಳು ರೊಕ್ಕ ಜಮಾ ಆಗೋದವು. ಇಲ್ಲಿ ಅವ್ನು ಸೈಟ್ ನೋಡಾಕ್ತಾನೆ ಅದರ ರೊಕ್ಕದಾಗೆ.
ಹೋಗ್ಲಿ ಬಿಡು, ಚಾವಿ ಒಳಗಡೆ ಇದೆ, ಹೋಗ್ ತಗೋ ಹೋಗು.
ಅಪ್ಪರಿಗೆ ಎಷ್ಟು ಸಲ ಹೇಳ್ತೀನಿ, ಇಲ್ಲೇ ಗೂಟಕ್ಕೆ ಹಾಕ್ರಿ, ಓದೋದು ಬರೀ ಪ್ಯಾಂಟ್ನಾಗ ಇಡ್ತಾರ, ಬಚ್ಚಲ್ದಾಗ ಒಗದ್ ಬಿಡ್ತಾರ. ಯಾವ ಬಚ್ಚಲ್ದಾಗ ಇಟ್ಟಾರಲ್ಲ
ಹೇ, ಬಚ್ಚಲದಲ್ಲಿ ಚಾವಿ ಇಡ್ತಾರೇನೋ?
ಅಪ್ಪಾರ ಅಲ್ಲೇ ಇಟ್ಟಿರ್ತಾರ.
ಸ್ಟುಪಿಡ್. ಬೆಡ್ರೂಮ್ನಲ್ಲಿದೆ.
ಬೆಡ್ರೂಮಿಗೆ ನಾವು ಹೋಗ್ಬೇಕನ ಈಗ?
ಹಾ,
ಹಿಂಗೆ ಮಾಡಿ ಏಸ್ ಮಂದಿ ಚಂಡ್ ಹೊಡಿಸೀನಿ. ಆ ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತ ನೀನು? ನಾ ಬೆಡ್ರೂಮಿಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗಬೇಕು, ಈ ಕಟ್ ಅವ ನನ್ನ ಸಡ್ಡಿ ಕರ್ದು ಕೆಂಪು ತಾರ್ ತಂದು ಚಡ್ ಅನ್ನಿಸ್ಬೇಕು. ಯಾರಿಗೆ ಹರ್ಕತ್ತಾಗೈತೆ ಅವ್ವ? ಈಗ ಶ್ರಾವಣ ಅಮಾಸ್ ಮುಗ್ಯಾನ ಬಾಳೆ ಕತ್ತೀವಿ ನಾವು. ಬ್ಯಾಡವ ಯವ್ವ, ಹೋಗ್ ನೀನ ಹೋಗು, ಚಾಯ್ ತುಂಬ್ರ ಹೋಗ್.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ?
ಆಗಬಾರ್ದಕ್ಕ, ಮುಳ್ಳು ಮೇಲೆ ಅರಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಯಾಕೆ ಬೇಕವ್ವ? ಹೋಗ್ ನೀನು ಚಾಯ್ ತೊಂಬ್ರ ಹೋಗ್.
ನೋಡು, ಸುತ್ತಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ, ನೇರವಾಗಿ ಹೇಳ್ತೀನಿ ಕೇಳು.
ನೀನ್ ಹೂ ಅಂದಿದ್ದೆ ಆದ್ರೆ ಈ ನನ್ನ ಮಂಚದ ಮ್ಯಾಗ ನಿನಗ ಸುಖದ ಸುಪ್ಪದಿಗೆ ತೋರಿಸ್ತೀನಿ, ನಿನ್ನ ಅರಸನಾಂಗ್ ಇಟ್ಕೋತೀನಿ. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾನ್ ಬಿಸಾಕ್ತೀನಿ. ಏನಂತೀಯ?
ಹ್ಞೂ ಹ್ಞೂ ಅಂತ ನೀವು ಪಾಪ ಮತ್ತು ನೀವು ಇಟ್ಟು ಕನಿಕರದಿಂದ ಕೇಳ್ಕೊಳಕ್ತೀರಂದ್ರೆ ನಾ ಯಾಕೆ ಅಲ್ಲೇನ್ಲಿ? ನನಗೆ ನನಗೂ ಅರ್ಥ ಆಕತ್ ಬೇ. ಪಾಪ ಮದುವೆ ಆಗಿ ಭಾಳ ದಿವಸ ಆತ್, ನಿಮ್ಮದು ಮಕ್ಕಳಾಗಿಲ್ಲ ನಿಮಗ. ಅದಕ್ಕ ನನ್ನ ದತ್ತಕ್ ತಗೋಬೇಕತ್ ಮಾಡ್ರಿಲ್ಲ, ತುಬರ್ರಿ ನನ್ನ ದತ್ತಕ್ ತುಬರ್ರಿ. ನಾ ಏನು ಹಾಲ ಕುಡಿಸನ್ನಂಗಿಲ್ಲ, ಒಂದು ನಂದಿನಿ ಮೊಸರಿನ ಪ್ಯಾಕೆಟ್ ಇದ್ರೆ ಕೊಡು, ಕುಡ್ದು ಗಪ್ಪನ ಮಕ್ಕೊಂಬಿಡ್ತೀನಿ. ಆದ್ರೆ ನನ್ನ ಮನ್ಸದ ಮೇಲೆ ಮಲಗಿಸ್ಬೇಡವ.
ಮತ್ತೆ
ಸಾಂದ್ ಒಂದು ತೊಟ್ಲ ಮಾಡಿ ತೂಕೋತ ಇರ ಅವಾಗ ಅವಾಗ. ಮಳೆಗಾಲದಿಂದ ಒಂದು ತಾಡ್ಪತ್ರೆ ಹಚ್ಚಿಬಿಡು, ಮ್ಯಾಗ ಗಪ್ಪನ ಮಕ್ಕೊಂಬಿಡ್ತೀನಿ.
ಏಯ್, ಏನ್ ಮಾತಾಡ್ತಾ ಇದೀಯ ನೀನು?
ಮತ್ತು ನೀ ಏನ ಮಾತಾಡಕ್ತಿ, ಮತ್ತೆ ಎಲ್ಲ ನನಗ ಕೊಡ್ತೀನಿ ಅನ್ನಕತ್ತಲ್ಲ.
ಏನಂದ್ರೆ ಈಗ ಹೇಗಾದ್ರೂ ಒಂದ್ ಮನೆ ತಗೊಂಡಿದ್ಯಾ, ಇನ್ನೊಂದ್ ಎರಡು ಮೂರ್ ಮನೆ ನಾನೇ ಬರ್ದ್ ಕೊಡ್ತೀನಿ ಅಂದೆ.
ಹ್ಞೂ
ಅಂದ್ರೆ ಇದ್ರ ಮಾಲೀಕ ನೀನೇ ಆಗುವಂತೆ.
ಯವ್ವಾ, ಏನು ಕೆಟ್ಟದ್ಯಾ ಯವ್ವ ನೀ? ಅಲ್ಲಿ ಇದ್ರ ಮಾಲೀಕ ನಾ ಆಗಾಕ ಮತ್ತು ಮೊದಲಿನ ಮಾಲಕ್ ನೀನು ಗೂಟಕ್ಕೆ ಬಡಿಬೇಕತ್ ಮಾಡೇನು? ಗೊತ್ತಾತ್ ಬಿಡು. ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಎರಡನೇ ಮದುವೆಗಾಗಿ ಒಂದನೇ ಗಂಡನ ಕುತ್ತಿಗೆಯನ್ನು ಒತ್ತಿ. ಅಬ್ಬಬ್ಬಾ, ಇದು ಮ್ಯಾಟ್ರು ಅಲ್ಲ. ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗೆ ಇರ್ತೀರೇನು?
ಹೇಗೆ?
ಮನ್ಯಾಗ ಗಂಡ ರಕ್ಲೆ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡಿನಿ, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೀನಿ, ಲಾಸ್ಟಿಗೆ ಏನಾರ ಗಂಟಕ್ಕೆ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಚಿಬಿಡ್ತು. ಇಲ್ಲ ಸಣ್ಣ ಕಚ ಕಚ ಕಡಿಸಿ ಕಬ್ಬಿನ ಹೊಲ್ದಾಗ ಮುಚ್ಚಿ ಸಂಬಂಧ ಇರ್ಲಾರ್ಗತ್ತ ಫಂಟ್ ಬಿಡುದು. ಏನು ಬೇ, ಒಳ್ಳೆಯವ್ರು ಒಳ್ಳೆ ಜನ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂತಕ್ಕಿದೆ ಅಂತ ನನಗೆ ಗೊತ್ತಿದ್ದಿಲ್ಲ. ಈ ಮನೆಯೊಳಗೆ ಒಂದು ನಿಮಿಷನೂ ಕೆಲಸ ಮಾಡಂಗಿಲ್ಲ, ಬರ್ತೀನಿ, good bye.
ನಿತ್ ನಿತ್ಕೋ. ನಿರಾಕರಿಸಿ ಹೋದದ್ದಾದಲ್ಲಿ ಈ ಮನೆ ಹೊಸಲ್ ಕೂಡ ದಾಟೋದಿಲ್ಲ ನೀನು. ಹುಷಾ.
Hello, excuse me, excuse me. ಬಾಗಲ್ದಾಗ ಯಾವ ಮಗ ಹೊಂಟಾನ?
ಮತ್ತೆ
ಬಾಗಲ್ದಾಗ ಹಾವ್ದು ಬಿಟ್ಟು ಭಾಳ ತಿಂಗಳಾತ್ ನಾ ಬೆಳಕಿಂಡನ ಜಿಗ್ಯಾವನ. ಬಾಗಲ್ದಾಗ ಏನು ಕರೆಂಟ್ ಹಚ್ಚೇನ? ಹಚ್ಚಿ ರೊಕ್ಕ ರೂಪಾಯಿ ಕೊಡ್ತಾವಂತ, ರೊಕ್ಕ ರೂಪಾಯಿ. ಹಾ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಅಂತ ರೊಕ್ಕ ರೂಪಾಯಿ ತೊಗೊಂಡು ನಾ ಏನು ಮಾಡಲಿ ನೋಡು. ನಾ ಬಡವನೇ ಇರ್ಬೋದು, ಒಪ್ಪತ್ತ ಊಟ ಮಾಡ್ತಿರ್ಬೋದು, ಆದ್ರೆ ನಂಬಿ ಕೆಲಸ ಕೊಟ್ಟುವಂತೂ ತನ್ನ ಕೊಟ್ಟಾರಂದ್ರ ಆ ಅನ್ನೋದ್ರ ನಾ ನನ್ನ ಮೇಲೆ ಐತಿ. ಉಂಡು ಮನಿ ಜನತೆ ಅಲ್ಸು ನಾಲಾಯ್ಕ ನನ್ನ ಮಗ ನಾನಲ್ಲ. ನಾನು ಹೆಂಗಿದ್ರು ಭಗವಂತ ರೊಟ್ಟೆ ಕೊಟ್ಟಾನ ದುಡ್ಕೊಂತಿರ್ತೀನಿ, ಬರ್ತೀನಿ. ಕಣ್ಣ ಏವ ಸರಿ ಅತ್ತಾಗ ಎಂದಾರ ಮಂದಿ ಗಂಡಸರ್ನ ಕಂಡಿರ್ಲ ಅತ್ತಾಗ ಏನ್ ಮ್ಯಾಲ ಮ್ಯಾಲ ಬರ್ತೀರ ಏವ? ಸರಿ ಅವ, ನಾವು ಶ್ರಾವಣ ಪಾಲ್ಸಿವು. ಇನ್ನ ಗಣ ಚತುರ್ ಮಟ್ಟ ನಮ್ ಶ್ರಾವಣ ಚಾಲು ಅದಾವ. ಅಮಾಸ್ ಮುಗಿದ್ರೆ ಏನಾತ್, ಇನ್ನ ಗಣ ಹೊಳಿಗೆ ಹೋಗೋ ಮಟ್ಟ ನಮ್ಮ ಚಾಲು.
ಏಯ್, ಏನ್ ಮಾತಾಡ್ತಾ ಇದೀಯ ನಾನು? ಅಪ್ಡೇಟ್ ಆಗಿದೆ ಎಲ್ಲ. ನೀನಿನ್ನು ಶ್ರಾವಣ ಅಂತೆ, ಭಜನ ಅಂತೆ.
ನಮ್ದು ಅಪ್ಡೇಟ್ ಆಗಾಕ ನಂದೆಲ್ಲ ಐತಿ. ಅವು ಸಟ್ಟ ಮಾರಿ ಭಾಳ ದಿವ್ಸ ಆತ್. ನಾ ಸಟ್ಟಿದ್ರ ಅಪ್ಡೇಟ್ ಯಾರು ಯಾರಿಗೂ ಉಪಯೋಗ ಐತಿ?
ಯಾಕೆ ನಿಂದು ಟೈಮ್ ಹೋಯ್ತಾ?
ನನ್ನ ನಾನ ಬಟನ್ ಒತ್ತಿ ಒತ್ತಿ ಬಟನ್ ಒಳಗೆ ಅದು ಅವು ಇಟ್ಕೊಂಡು ಏನು ಮಾಡ್ಲತ್ ಮುನ್ನೂರುವರೆ ನೂರು ರೂಪಾಯಿಗೆ ಬೇಡಿದ್ರು ಮುನ್ನೂರುವರೆ ನೂರು ರೂಪಾಯಿಗೆ ಮಾರಿಬಿಟ್ನಿ ಅದನ್ನ.
ಅದನ್ನು ಮಾರ್ತಾರ?
ಮತ್ತು ಉಪಯೋಗ ಇರಲಿಲ್ಲ ಅಂದ್ರೆ ಇಟ್ಕೊಂಡು ಏನು ಮಾಡ್ತಾರ? ಇನ್ನೊಬ್ರಿಗಾರ ಉಪಯೋಗ ಆಗ್ಲತ್ ಮಾರಿಬಿಡ್ತಾರ.
ಹೋಗ್ಲಿ ಬಿಡು, ಸುಮ್ನೆ ಬಂದ್ಬಿಡು.
ಹ್ಞೂ ಸುಮ್ಮನೆ ಯಾಕೆ ಬರಲ್ಲ?
ಆ ಒಮ್ಮೆ ಮೇಲಿಂದ ಕೆಳಗಿನವರೆಗೂ ನೋಡು.
ಇದು ಇದು ಪಾಯಿಂಟು ನೋಡಿನ ಬೇ, ಗೊತ್ತಾತ್ ನನಗೆ. ಸಾಂಗ್ಲಾಗಾದ್ರೆ ಆರ್ನೂರು ರೂಪಾಯಿ ನೋಡಿದಕ್ಕೆ
ಏನು ಆರ್ನೂರು ರೂಪಾಯಿ?
ಸೀರೆ ಬೇ ಆರ್ನೂರು ರೂಪಾಯಿ. ಅದಕ್ಕೆ ಜಮ್ಕಂಡಾಗ ಸೇಲಿಗೆ ಬಾನಿ ದೀಡ್ನೂರು ರೂಪಾಯಿ ಇಲ್ಲಿ ಕಿಮ್ಮತ್ತಾಗೋದಿಲ್ಲ ಇದು.
ಹಾ
ಸಾಂಗ್ಲಾಗಾದ್ರೆ ಏನೋ ನಿಷೇಧಾಗ ಆರ್ನೂರು ಕೊಟ್ಟು ತರ್ಬೋದು ಅದನ್ನ.
ಏ ಏನೋ ಮಾತಾಡ್ತಾ ಇದ್ಯಾ? ನನ್ ಸೀರೆಗೆ ಬೆಲೆ ಕಟ್ತೇನೋ? ಸ್ಟುಪಡ್.
ಕೇಳಿದಾಗ ನೀನು ಮ್ಯಾಲಿಂದ ತೆಳಗ್ ನೋಡಂದಾಗ ನೀನ ಇಲ್ಲ
ಇಂಥ ಫಿಗರ್ ನಿನಗೆ ಲೈಫ್ನಲ್ಲಿ ಸಿಕ್ಕಿರಕ್ಕಿಲ್ಲ.
ಹುಚ್ಚದಳಿಕಿ. ನನಗೆ ಮುತ್ತು ಕೊಡ್ಬೇಕಂದ್ರೆ ಮುಚ್ಚನಿಕೆ ಹಚ್ಚಿ ಕೊಡ್ಬೇಕು ನೀನು. ಇನ್ನು ನಾನು ತಗೊಂಡು ಏನು ಮಾಡ್ತಿ? ಇಬ್ರು ಆರಾಮಿರಿ, ಸುಖವಾಗಿರಿ.
ನೋಡು, ನನ್ನ ಆಸೆನ ಈಡೇರಿಸ್ಲಿಲ್ಲ ಅಂತ ನಮ್ಮ ಮಾವನ ಮೇಲೆ ಅಪವಾದ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದೇನೆ. ಇನ್ನು ನಮ್ಮತ್ತೆ ನನ್ನ ಕಾಮದ ಆಸೆಗೆ ಅವಳು ಅಡ್ಡಿ ಬರಬಾರ್ದಂತ ರೋಡ್ ರೋಡಲ್ಲಿ ಭಿಕ್ಷೆ ಬೇಡಕ್ ಹಚ್ಚಿದ್ದೀನಿ. ಇನ್ನು ನೀನು ನಮ್ಮನೆ ಆಳು, ನೀನ್ ಯಾವ ಲೆಕ್ಕ ಮಲ್ಲು?
ಎಂಥ ಪುಣ್ಯದ ಕೆಲಸ ಮಾಡ್ಯವ ಯವ್ವ. ಊರಾಗ ಇನ್ನೊಂದು ನಾಲ್ಕು ಮಂದಿ ಹುಟ್ಟಿದ್ರೆ ಅಂದ್ರೆ ಹೇ ಬಿಡ್ರಿ, ಅಟ್ರದ್ದು ಕೂಡ ಗುಡಿ ಕಟ್ಟಿಸ್ಬಿಡ್ತೀವಿ ನಾವು. ಆದ್ರೆ ನಿಮಗೆ ಟೈಲ್ಸ್ ಕಲ್ಲು ಅಲ್ಲಿ ಇಲ್ಲಿ ಕ್ವಾಲಿಟಿ ನಂಬರ್ ಒನ್ ತರ್ತೀವಿ. ಈ ಹೂ ಬಸ್ ಸ್ಟ್ಯಾಂಡ್ ಮುಂದೆ ಏನು ಪಾಯ್ಕಾನೆ ನೀವು ಕಿತ್ತವಲ್ಲ, ಅಟ್ಟು ತಂದು ಅವನ್ನ ಹಚ್ತೀನಿ ನಿಮಗೆ. ಚಲೋ ಬಿಡು, ನಿಂದೊಂದು ಮೂರ್ತಿ ಒಂದು ಕೆತ್ತಿ ಬಿಡ್ತಾನೆ, ಅದಕ್ಕೆಲ್ಲಾಗ ಆಯ್ಬಿಡ್ತೈತೆ. ಏನು ಬೇ ಅತ್ತಿ ಮಾವನ್ ದೇವ್ರಂತ ಅತ್ತಿ ಮಾವನ್ ಹೊರಗೆ ಹಾಕಿದೆ ನೋಡು. ನಿಮ್ಮ ಅತ್ತಿ ನಿಮ್ಮ ಅವನು ಹೊರಗೆ ಹಾಕಿರ್ಬೋದು, ನನ್ನ ಹೊರಗೆ ಹಾಕಕ್ಕಾಗಂಗಿಲ್ಲ.
ಯಾಕೆ?
ನಮ್ಗೆ ಯಾರು ಮುಲಾಜು ಇಲ್ರಿ, ದುಡ್ಕೊಂಡು ತಿನ್ನೋರು ನಾವು. ಈ ಮನಿ ಹೆಗಲ್ ಮೇಲೆ ಮುಂದಿನ ಮನಿ ತಲೆ ಮೇಲೆ ಅಷ್ಟೇ. ದುಡ್ಕೊಂಡು ತಿನ್ನೋರ್ಗೆ ಯಾರ್ದು ಏನು ಮುಲಾಜ್ ಇರಂಗಿಲ್ಲ. ಈ ಮನಿ ಇಲ್ಲ ಅಂದ್ರೆ ಇನ್ನೊಂದು ಮನಿ ನೋಡು.
ನೋಡು, ನೀನಾಗ್ಲೇ ಹುತ್ತದಲ್ಲಿ ಕೈ ಇಟ್ಟಿದೀಯ. ಸುಮ್ಮನೆ ಈ ವಿಷ ಸರ್ಪಿಣಿ ಹತ್ರ ಕಚ್ಚಿಸ್ಕೊಳ್ದೆ ನಿನಗ್ ಬೇರೆ ದಾರಿನೇ ಇಲ್ಲ.
ಎಲ್ಲಿ ವಿಷ ಎಲ್ಲಿ ಹಾವು ತರ್ತಿ? ನನ್ನ ಅವ ಪಂಚಮ್ಯಾಗ ಹಾಲು ಕುಡಿಯಾಕ ಹೋದ ದಿನ ಹೊಳ್ಳಿ ಬರಲ್ಲ. ನಾನು ಇಪ್ಪತ್ತು ಮಂದಿ ಕ್ಯಾಲೆಂಡರ್ದಾಗ ಹಾಕ್ಸಿನಿ, ಎಲ್ಲರ ಇದ್ರ ತಂದು ಕೊಡ್ರು ಅಂತೇಳಿ. ಅದೇನು ಬರಲ್ದಿಕ್ಕಿನ್ ಮತ್ತೆ ಹುತ್ತದ ಕೈ ಹಾಕಿ ಎಲ್ಲಿ ಹಾವು ಸಿಗ್ತಿದ್ದಾವ ಈಕೆಗೆ? ನೋಡು, ನೀ ಏನು ಕೇಳಿದ್ರು ಏನು ಕೊಡ್ತಾನೆ ಅಂದ್ರೆ ನಾ ಬರಂಗಿಲ್ಲ. ಯಾಕಂದ್ರೆ ಭಾಳ ಸ್ವಾಭಿಮಾನ ಉಳ್ಳವದನ್ನ. ಮೇಲಾಗಿ ನಮ್ಮ ಅಪ್ಪ ಒಂದು ಮಾತು ಹೇಳಣ ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದಮೇಲೆ ದುಡ್ದು ಬೆವರು ಸುರಿಸು, ಇನ್ನೊಬ್ರು ಹೆಂಡ್ರು ನೋಡಿ ಚೊಲ್ಲು ಸುರಿಸ್ಬೇಡ ಅಂತ ಹೇಳಣ.
ಏನಂತ?
ನನಗ ಜೊಲ್ಲು ಸುರ್ಸ್ ಗೊತ್ತಿಲ್ಲ, ಏನಿದ್ರು ಬೆನ್ನು ಸುರ್ಸಕ್ ಗೊತ್ತು. ಅರ್ಥ ಆದ್ರೆ ಅರ್ಥ ಮಾಡ್ಕೋ, ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳ್ತೀನಿ. ಬರ್ತೀನಿ, ಗುಡ್ ಬಾಯ್.
ನೋಡ, ಬನ್ರಿ, ಸರಿಯಾದ ಟೈಮಿಗೆ ಬನ್ರಿ.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತಾನೆ ಹುಚ್ಚುರಣ್ಣ. ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನ್ ಬೇಕಾಯ್ತು ಹೇಳ.
ಹೇಳ್ತೀನ್ರಿ, ಹೇಳ್ತೀನಿ. ಚಿಕ್ಕಂದಿನಿಂದ ತುಂಬಾ ಬಡತನ. ನಾನು ದುಡ್ಡಿರೋರ್ನ ಹುಡುಕ್ತಿದ್ದೆ. ಅವಾಗ ನೀವು ಸಿಕ್ಕಿದ್ರಿ. ನಿಮ್ಮನ್ನ ಈ ತರ ಉಪಯೋಗಿಸ್ಕೊಂಡೆ. ಆದ್ರೆ ನನ್ಗಿವಾಗ ಬುದ್ಧಿ ಬಂದಿದೆ ರೀ. ಇನ್ ಮುಂದೆ ನಾನು ಆ ತರ ಮಾಡಲ್ಲ. ದಯವಿಟ್ಟು ನನಗೊಂದು ಅವಕಾಶ ಕೊಡ್ರಿ. ನಿಮ್ ಕೈ ಮುಗಿತೀನಿ, ನಿಮ್ ಕಾಲಿ.
ಕ್ಷಮೆ ಕ್ಷಮೆ ಎನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೊಡುದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದಕ್ಕಾಗಿ, ನನ್ನಲ್ಲಿರುವ ದುಡ್ಡಿಗಾಗಿ, ದುಡ್ಡಿಗೋಸ್ಕರ ವೇಶ್ಯೆಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ವೇಷಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ಏನಂದೆ? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೊರಳಲೆತಕ್ಕೆ ಬಿಸಾಕಿ, ಹರಿದು ಬಿಸಾಕ.
ಆ ಕರಿಮಣಿ ಯಾವುದು ನಿನ್ನ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ನೀನೇನು ಗುರು ಹಿರಿಯರ ಸಮ್ಮುಖದಲ್ಲಿ ನನಗೆ ದೇವಸ್ಥಾನದಲ್ಲಿ ತಾಳಿ ಕಟ್ತೀಯಾ? ಇಲ್ವಲ್ಲ. ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡು ಹೋದೆ, ಎರಡು ಮಾಲೆ ಹಾಕ್ದೆ, ಸೈನ್ ಹಾಕಿಸ್ಕೊಂಡೆ, ಕರ್ಕೊಂಡ್ ಬಂದೆ. ಅಂದ್ಮೇಲೆ ಈ ಕರಿಮಣಿ ಮಾಲೀಕ ನೀನ್ ಹೇಗಾಗ್ತೀಯ? ಹೌದು, ಈ ಕರಿಮಣಿ ಮಾಲೀಕ ನೀನಲ್ಲ. ಹಾ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ. ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವರು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗೆ ಇವಾಗ ಅರ್ಥವಾಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾವು ನೀನು ಸುಮ್ಮನೆ ಬಿಡ್ತೇನೆ ಅನ್ಕೊಂಡ ಬಿಡೋಕ್ ಸಾಧ್ಯನೇ ಇಲ್ಲ. ಹಲೋ, ನನ್ನ ತಂದೆ ತಾಯಿ ನಾನು ಹುಡುಕ್ತೀನಿ, ಅವರ ಕಾಲಿಗಳ ಕ್ಷಮೆ ಕೇಳಿಸ್ತೇನೆ, ಅನಂತರ ಅವರ ಕತೆ ನಾನು ನಾನೇ ಮುಗಿಸ್ತೇನೆ.
ಅಪ್ಪರ ಆಯ್ತ್ರಿ, ಅಷ್ಟ ಮಾಡಿ.
ನಾನು ಬರುವವರೆಗೂ ಮನೆ ಕಡೆ ಜೋಪಾನ ಜೋಪಾನ.
ಅದ್ರ ಬಗ್ಗೆ ಕಾಳಜಿ ಬಿಡಿ ಅಪ್ಪರ. ಹುಷಾರ್ಲೆ ಹೋರ್ರಿ, ಆಕೆ ಎಲ್ಲಾರ ಪೂಲ್ ಮೇಲೆ ನಿಂದ್ರಿಸಿ ಫೋಟೋ ತಕೊಳ್ಳೋಣ ಅಂದ್ರೆ ತಕೋಬೇಡ್ರಿ. ಅದ್ಲ ಎಲ್ಲ ಕಡೆ ನೀರು ಬಂದ ಮಾನ್ಯ ಹೋಗಿ ಯಾವಾಗ ನುಗ್ಸಿದ್ರು ನೋಡ್ರಿ, ಹಂಗೆ ನುಗ್ಗಿಸ್ವಾದ್ಗಿದ ಏನು ಕಾಲ್ ಬತ್ತಪ್ಪ. ಈ ಕಾಲ್ ಮರ್ಲೆ ಹೊಡೆದ್ಬಿಟ್ಟು ಅವಾಗ ಕಾಲ್ ಮರ್ಲೆ ಹೊಡ್ಕೋತಿದ್ರು ಇವನು ಬಾಳ್ಯಾರ ಹಿಂಗ್ಯಾಕೆ ಹಾಕಿತ್ತು ತಿಳ್ಕೊಳಂಗಿಲ್ಲ ನಾವು. ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ದೊಡ್ಡವ್ರು ಮಾಡಿರ್ತಾರಂದ್ರೆ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರನ ತೊಗೊಂಡಿರ್ತಾರೆ. ಆದ್ರೆ ನಾವು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಪ್ರೀತಿ ಪ್ರೇಮ ಮಾಡಿ ಮದುವೆಯಾಗಿ ಮನೆ ಕರ್ಕೊಂಬರ್ತೀವಿ. ಬಂದ ಸಂಬಂಧಗಳ ಅರ್ಥವೇ ಗೊತ್ತಿರಲಾರ್ದ ಇಂಥ ಮೂರ್ಖ ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕ್ಕಿಂತ ಬೆಂಕಿ ಹಚ್ಚಿ ಸತ್ಯಾನಾಶ ಮಾಡೋದು ಹೆಚ್ಚಿಂದು. ಹೆಂಗಿತ್ತಪ್ಪ ಇವ್ರ ಸಂಸಾರ. ಮೂವತ್ತೆರಡು ವರ್ಷ ಗಡಿ ಕಾದು ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಸುಖ ಸಂಸಾರದೊಂದಿಗೆ ನೆಮ್ಮದಿಯಾಗಿ ಇರ್ಬೇಕಂತ ಬಂದನ ಸೈನಿಕನ ಕತೆ ಎಲ್ಲಿಗೆ ಹಚ್ಚಿದೋ ಭಗವಂತ. ಹೇ ದೇವ್ರೇ, ನೀನಿದ್ದಿದ್ದ ನಿಜವಾಗಿದ್ರೆ ಈ ಭೂಮಿ ಮೇಲೆ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ ಆದ್ರೆ ಇನ್ನೊಬ್ಬ ಇಡೀ ದೇಶವನ್ನು ಕಣ್ರೆಪ್ಪೆಯಲ್ಲಿ ಕಾಪಾಡುವಂಥ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತು ಈ ಥರ ಕೆಟ್ಟ ಘಟನೆ ನಡಿಬಾರ್ದು ಅಂತ ಕೇಳ್ಕೊತೀನಿ ತಂದೆ. ಅವರ ತಪ್ಪಿನ ಅರಿವು ಅವರಿಗಾಗಿ ಅವರ ತಂದೆ ತಾಯಿನ ಹುಡ್ಕೊಂಡು ಹೋಗ್ಯಾರ. ಆದಷ್ಟು ಬೇಗ ಅವರ ತಂದೆ ತಾಯಿಗಳು ಸಿಕ್ಕು ಅವರ ಸಂಸಾರದ ಒಂದಾದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾನೆ ನೋಡೋಣ ಭಗವಂತ.